ದಾಂಡೇಲಿಯ ನಮ್ಮ ನಿಮ್ಮೆಲ್ಲರ ಬ್ರೌನ್ ವುಡ್ ಶೋರೂಮ್ನಲ್ಲಿ ಶ್ರಾವಣ ಹಾಗೂ ಸ್ವಾತಂತ್ರ್ಯೋತ್ಸವದ ನಿಮಿತ್ತ ಭರ್ಜರಿ ರಿಯಾಯಿತಿ ದರದಲ್ಲಿ ಮಾರಾಟಕ್ಕೆ ಚಾಲನೆ. ಶ್ರಾವಣ ಹಾಗೂ ಸ್ವಾತಂತ್ರ್ಯೋತ್ಸವದ ನಿಮಿತ್ತವಾಗಿ ದಾಂಡೇಲಿಯ ಬಸ್ ನಿಲ್ದಾಣದ ಹತ್ತಿರದ ಜೆಎನ್ ರಸ್ತೆಯಲ್ಲಿರುವ ಬ್ರೌನ್ ವುಡ್ ಶೋರೂಮ್ನಲ್ಲಿ ಭರ್ಜರಿ ರಿಯಾಯಿತಿ ದರದಲ್ಲಿ ಮಾರಾಟಕ್ಕೆ ಚಾಲನೆಯನ್ನು ನೀಡಲಾಗಿದೆ. ಆಕರ್ಷಕ ಫರ್ನಿಚರ್ಸ್ಗಳು, ವೈವಿಧ್ಯಮಯ ಗೃಹೋಪಯೋಗಿ ಎಲೆಕ್ಟ್ರಾನಿಕ್ ವಸ್ತುಗಳಾದ ವಿವಿಧ ಕಂಪನಿಗಳ ಉತ್ಕೃಷ್ಟ ಗುಣಮಟ್ಟದ ಅತ್ಯಾಕರ್ಷಕ ರೀತಿಯ T V, refrigerator, washing machine, mixer grinder ಹಾಗೂ ಗುಣಮಟ್ಟದ ಕೂಲರ್ಗಳು, ಎಸಿ ಮತ್ತು ಬಗೆ ಬಗೆಯ ಫ್ಯಾನ್ಗಳು, ಹೀಗೆ ಇನ್ನು ಅನೇಕ ಉತ್ಕೃಷ್ಟ ಗುಣಮಟ್ಟದ ಗೃಹೋಪಯೋಗಿ ವಸ್ತುಗಳ ಬೃಹತ್ ಮಾರಾಟ ಮಳಿಗೆಯಾದ ಬ್ರೌನ್ ವುಡ್ ಶೋರೂಮ್ ಶ್ರಾವಣ ಹಬ್ಬ ಹಾಗೂ ಸ್ವಾತಂತ್ರ್ಯೋತ್ಸವದ ನಿಮಿತ್ತವಾಗಿ ಭಾರಿ ರಿಯಾಯಿತಿ ದರದಲ್ಲಿ ಮಾರಾಟಕ್ಕೆ ಚಾಲನೆಯನ್ನು ನೀಡಿದೆ. ಇಲ್ಲಿ ಕನಿಷ್ಠ ಎರಡು ಸಾವಿರ ರೂಪಾಯಿ ಮೊತ್ತದ ಖರೀದಿಗೆ ಒಂದು ಲಕ್ಕಿ ಕೂಪನ್ ಅನ್ನು ನೀಡಲಾಗುತ್ತದೆ. ಒಬ್ಬ ಗ್ರಾಹಕ ಹತ್ತು ಸಾವಿರ ಮೊತ್ತದ ವಸ್ತುಗಳನ್ನು ಖರೀದಿ ಮಾಡಿದ್ದಲ್ಲಿ ಆ ಗ್ರಾಹಕನಿಗೆ ಐದು ಲಕ್ಕಿ ಕೂಪನ್ ಅನ್ನು ಕೊಡಲಾಗುತ್ತದೆ. ಎಷ್ಟೇ ಮೊತ್ತದ ವಸ್ತುಗಳನ್ನು ಇಲ್ಲಿ ಖರೀದಿಸಿದರೂ ಎರಡು ಸಾವಿರ ರೂಪಾಯಿಗೆ ಒಂದು ಲಕ್ಕಿ ಕೂಪನ್ ಅಂತೆ ಖರೀದಿ ಮೊತ್ತಕ್ಕೆ ಅನುಗುಣವಾಗಿ ಲಕ್ಕಿ ಕೂಪನ್ ಅನ್ನು ನೀಡಲಾಗುತ್ತದೆ. ಲಕ್ಕಿ ಕೂಪನ್ನಲ್ಲಿ ಮೊದಲ ಅದೃಷ್ಟಶಾಲಿಗೆ ಕಾರು, ದ್ವಿತೀಯ ಅದೃಷ್ಟಶಾಲಿಗೆ ಹೋಂಡಾ ಆಕ್ಟಿವೋ, ಮೂರನೇ ಅದೃಷ್ಟಶಾಲಿಗಳಾದ ಇಬ್ಬರಿಗೆ ಐವತ್ತು ಸಾವಿರ ರೂಪಾಯಿ ಮೌಲ್ಯದ ಗೋಲ್ಡ್ ವೋಚರ್ ಹಾಗೂ ಐದು ಅದೃಷ್ಟಶಾಲಿಗಳಿಗೆ ಸಮಾಧಾನಕರ ಬಹುಮಾನಗಳು ದೊರೆಯಲಿದೆ. ಭಾರಿ ರಿಯಾಯಿತಿ ದರದ ಮಾರಾಟ ನಿನ್ನೆ ಆಗಸ್ಟ್ ಒಂದರಿಂದ ಆಗಸ್ಟ್ ಹದಿನೈದರವರೆಗೆ ಮಾತ್ರ ಇರುತ್ತದೆ. ಆನ್ಲೈನ್ ಖರೀದಿಗೆ ಮುಗಿಬೀಳುವ ಗ್ರಾಹಕರೇ, ಒಂದು ಸಲ ಇತ್ತ ಕಡೆ ಗಮನ ಕೊಡಿ. ನಮ್ಮ ಬ್ರೌನ್ ವುಡ್ ಶೋರೂಮ್ನಲ್ಲಿಯೂ ಆನ್ಲೈನ್ ದರದಲ್ಲಿ ನಿಮಗೆ ಇಷ್ಟದ ಗೃಹೋಪಯೋಗಿ ವಸ್ತುಗಳನ್ನು ಪೂರೈಸಲು ಈಗಾಗಲೇ ಅಗತ್ಯ ಕ್ರಮವನ್ನು ಕೈಗೊಳ್ಳಲಾಗಿದೆ. ಇಷ್ಟೆಲ್ಲ ಬಹುಮಾನಗಳನ್ನು ಕೊಡಲಿರುವ ದಾಂಡೇಲಿಯ ಏಕೈಕ ಹಾಗೂ ಉತ್ಕೃಷ್ಟ ಗುಣಮಟ್ಟದ ಮತ್ತು ಕೈಗೆಟಕುವ ದರದ ಗೃಹೋಪಯೋಗಿ ವಸ್ತುಗಳ ಮಳಿಗೆಯಾದ ನಮ್ಮ ನಿಮ್ಮೆಲ್ಲರ ಬ್ರೌನ್ ವುಡ್ ಶೋರೂಮ್ಗೆ ಇಂದೇ ಈಗಲೇ ಭೇಟಿ ಕೊಡಿ. ನಿಮಗೆ ಇಷ್ಟದ ಗೃಹೋಪಯೋಗಿ ವಸ್ತುಗಳನ್ನು ಖರೀದಿಸಿ ವಿಶಿಷ್ಟ ಬಹುಮಾನವನ್ನು ಗೆಲ್ಲುವ ಲಕ್ಕಿ ಕೂಪನ್ ಅನ್ನು ತಮ್ಮದಾಗಿಸಿಕೊಳ್ಳಿ. ಇದು ನಿನ್ನೆ ಆಗಸ್ಟ್ ಒಂದರಿಂದ ಆರಂಭಗೊಂಡಿದ್ದು ಆಗಸ್ಟ್ ಹದಿನೈದರವರೆಗೆ ಮಾತ್ರ.
ಹಾಗಾದರೆ ತಡವೇಕೆ? ಬನ್ನಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಬ್ರೌನ್ ವುಡ್ ಶೋರೂಮ್ಗೆ. ನಿಮಗಿಷ್ಟದ ಗೃಹೋಪಯೋಗಿ ವಸ್ತುಗಳನ್ನು ಖರೀದಿಸಿ ಮನೆ ತುಂಬಿಸಿಕೊಳ್ಳಿ, ಆನಂದಿಸಿ.
ನಮಸ್ಕಾರ ದಾಂಡೇಲಿ ಜನತೆಗೆ, ನಮ್ಮ ಬ್ರೌನ್ ಕಡೆಯಿಂದ ನಿಮಗೆ ನಮಸ್ಕಾರ. ಸೊ ನಾವು ಇದು ಶ್ರ- ಶ್ರಾವಣ ಮಾಸ ಮತ್ತು ಇಂಡಿಪೆಂಡೆನ್ಸ್ ಡೇಗೆ ಒಂದು ಹೊಸ ಆಫರ್ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಎಲ್ಲ ನಮ್ಮ ಹತ್ರ ಡಿಸ್ಪ್ಲೇ ಇರೋದು ಸ್ಟಾಕ್ ಎಲ್ಲ ಇದೆ ಅಲ್ಲ, ಅದಕ್ಕೆ ನಾವು ಕಡಿಮೆ ಬೆಲೆಯಲ್ಲಿ ಸೇಲ್ ಮಾಡ್ತಾ ಇದ್ದೀವಿ. ಸೊ ಅತಿ ಕಡಿಮೆ ಬೆಲೆಯಲ್ಲಿ ನಿಮಗೆ ಕೊಡ್ತಾ ಇದ್ದೀವಿ. ನೀವು ಬನ್ನಿ, ನಿಮ್ಮವ್ರಿಗೂ ಕರ್ಕೊಂಬನ್ನಿ. ನಮಸ್ಕಾರ ಸರ್. ಇದು ನಮ್ಮ ಹತ್ರ L E D T V ಇರೋದು. ಇದು ಜಾಕ್ ಮಾರ್ಟ್ ಅಂತ. ಇದರದ್ದು price actually forty eight thousand nine hundred. ನಾವು ಫೈನಲ್ ಪ್ರೈಸ್ ಕೊಡ್ತಾ ಇರೋದು ಇವಾಗ thirty eight thousand nine ninety nine. ಆಮೇಲೆ ಇದು ಬಿ ಪಿ ಎಲ್, ಇದು B P L fifty five ಇಂಚಿಂದು L E D T V. ಇದರದ್ದು ಪ್ರೈಸ್ ಇದೆ ಫಿಫ್ಟಿ ಸೆವೆನ್ ತೌಸಂಡ್. ಸೊ ನಾವು ಕೊಡ್ತಾ ಇರೋದು price forty one thousand sir. ಆಮೇಲೆ ನಮ್ಮ ಹತ್ರ ಇರೋದು ಇದು five seater corner sofa sir, five seater corner sofa. ಇದಕ್ಕೆ ಎಮ್ ಆರ್ ಪಿ ಬಂದುಬಿಟ್ಟು thirty five thirty five thousand ಇದೆ ಸರ್. ಸೊ ನಾವು ಕೊಡೋದು ಪ್ರೈಸ್ ನಾರ್ಮಲಿ ಇವಾಗ twenty eight thousand, but offer price is twenty two thousand sir. Sir, ಇದು eighty five thousand M R P ಇದೆ ಸರ್. ಸರ್, ಇದರಿಗೆ ಡಿಸ್ಕೌಂಟ್ ಆಗಿಬಿಟ್ಟು ಒಂದು ಸಿಕ್ಸ್ಟಿ ಫೈವ್ ತೌಸಂಡ್ ತನಕ ಆಗುತ್ತೆ.
ಇದು ಎಷ್ಟು ಸೀಟರ್?
ಸರ್ ಸರ್ ಇದು five seater sir, five seater, three two plus three plus one corner ಬರ್ತದೆ ಸರ್. ಬಾಷ್ ಮಿಕ್ಸರ್ಸ್ ಇದೆ, ಪ್ರಿಸ್ಟೇಜ್ ಇದೆ, ಪ್ಯಾನಾಸೋನಿಕ್ ಇದೆ, ಆಮೇಲೆ ಆ, ಇದು ಪ್ಯಾನಾಸೋನಿಕ್ ಇದೆ, ಇದು ಬಾಷ್ ಇದೆ, ಪ್ರೀತಿ ಇದೆ ಸ್ವಲ್ಪ. ಪ್ರೆಸ್ಟೇಜ್ದಲ್ಲಿ ನಾವು ಟ್ವೆಂಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದೀವಿ ಸರ್. ಎಮ್ ಆರ್ ಪಿ ಮೇಲೆ ಟ್ವೆಂಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್. ಆಮೇಲೆ ವಾಷಿಂಗ್ ಮಷಿನ್ ಇದೆ sir. Washing machine twenty five thousand five fifty ಇದೆ. ಇದು ಡಿಸ್ಕೌಂಟ್ ಆಗಿ ನಿಮಗೆ ಟ್ವೆಂಟಿ ಟೂ ತೌಸಂಡ್ ತನಕ ಆಗುತ್ತೆ. ಸೊ ಆಮೇಲೆ ನಮ್ಮ ಹತ್ರ ಸ್ಟೀಲ್ ಪಾತ್ರೆಗಳು, ಸ್ಟೀಲ್ ಪಾತ್ರೆ ಇದೆ. ಯಾವುದು ಬೇಕಾದರೂ ಲೋಟ, ಪಾತ್ರೆ, ಬಾಟಲ್ಸ್, ಎಲ್ಲ ಥರದ ಐಟಮ್ಸ್ ಇದೆ ಸರ್. ಆಮೇಲೆ ಡೀಪ್ ಫ್ರೀಸರ್ ಇದೆ. ಇದು Samsung deep freezer sir. Deep freezer ಇದು twenty three thousand nine ninety nine price M R P ಇದರದ್ದು. ಫೈವ್ ಸ್ಟಾರ್, ಫೈವ್ ಸ್ಟಾರ್ ಇದು ಟ್ವೆಂಟಿ ಇಯರ್ಸ್ ಗ್ಯಾರಂಟಿ ಬರ್ತದೆ, ಇದು ವಾರಂಟಿ ಬರ್ತದೆ sir, sorry, twenty year warranty ಬರ್ತದೆ. ಇದಕ್ಕೆ ನಾವು ನೈನ್ಟೀನ್ ತೌಸಂಡ್ ನೈನ್ ಹಂಡ್ರೆಡ್ ತನಕ ಮಾಡ್ಕೊಡ್ತೀವಿ sir. Washing machine sir, washing machine ಇದು ಎಮ್ ಆರ್ ಪಿ ಬಂದ್ಬಿಟ್ಟು twenty three thousand five hundred, semi automatic washing machine sir. ಇದರದ್ದು ನಾವು ಲಾಸ್ಟ್ ಪ್ರೈಸ್ ಕೊಡ್ತಾ ಇರೋದು twenty thirteen thousand two ninety nine. ಆಮೇಲೆ ಇದು dressing table with cupboard, dressing table ಮತ್ತು ಸಿಂಗಲ್ ಡೋರ್ ಕಬರ್ಡ್ ಸರ್ ಇದು. ಇದರದ್ದು ಪ್ರೈಸ್ ಬಂದ್ಬಿಟ್ಟು ನಿಮಗೆ ನಾವು ನಾರ್ಮಲಿ ಸೇಲ್ ಮಾಡೋದು ತರ್ಟೀನ್ ತೌಸಂಡ್ ತನಕ, ಈಗ ಸೇಲ್ ಸೇಲ್ ಮಾಡ್ತಾ ಇರೋದು ಟ್ವೆಲ್ ತೌಸಂಡ್ ತನಕ ನಾವು ಕೊಡ್ತಾ ಇದ್ದೀವಿ ಸರ್. ಡಬಲ್ ಡೋರ್, ಡಬಲ್ ಡೋರ್ನಲ್ಲಿ ನಾವು sixteen thousand M R P ಇದೆ ಸರ್. ಇದು ಡಿಸ್ಕೌಂಟ್ ಆಗಿ ನಿಮಗೆ ಟ್ವೆಲ್ ತೌಸಂಡ್ ತನಕ ಸಿಗುತ್ತೆ. ಆಮೇಲೆ ಸರ್, ನಿಮಗೆ ಇದು ವಾರ್ಡ್ರೋಬ್ಸ್ ಇದೆ. ತ್ರೀ ಡೋರ್ ವಾರ್ಡ್ಸ್ ವಾರ್ಡ್ರೋಬ್ಸ್ ಇದೆ ಸರ್. ಆಮೇಲೆ ಡಬಲ್ ಡೋರ್ ವಾರ್ಡ್ರೋಬ್ಸ್ ಇದೆ. ಇದು pre lime century board sir. ನೀವು ಏನಾದರೂ ಆಗೋದಿಲ್ಲ, ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಸೊ ಒಳ್ಳೆ ಬಾಳಿಕೆ ಬರ್ತದೆ ನಿಮಗೆ. ಆಮೇಲೆ ಅದೇ ಥರ ಇದು ನೋಡಿ ಸರ್, ಕಾಟ್ ಇದೆ ನಮ್ಮ ಹತ್ರ. ಸಿಕ್ಸ್ ಬೈ ಸಿಕ್ಸ್ ಕಾಟ್ ಇದೆ, six by six and half cot ಉಂಟು. ಇದರದ್ದು ಪ್ರೈಸ್ ಸರ್ ಫಿಫ್ಟಿ ತೌಸಂಡ್. ನಾವು ಡಿಸ್ಕೌಂಟ್ ಆಗಿ ನಿಮಗೆ ಇದು ಫಾರ್ಟಿ ಟೂ ತೌಸಂಡ್ ತನಕ ಸಿಗುತ್ತೆ ಸರ್.
ಆಮೇಲೆ ನಮ್ಮ ಹತ್ರ ಡ್ಯೂರೋಫ್ಲೆಕ್ಸ್ ಮ್ಯಾಟ್ರಸ್ ಇದೆ ಸರ್. ಡ್ಯೂರೋಫ್ಲೆಕ್ಸ್ ಮ್ಯಾಟ್ರಸ್ ಇದರಲ್ಲಿ ಟೂ ಇಯರ್ ವಾರಂಟಿ ಇದೆ, ತ್ರೀ ಇಯರ್ ವಾರಂಟಿ ಇದೆ, ಸೆವೆನ್ ಇಯರ್ ವಾರಂಟೀಸ್ ಇದೆ. ನಮ್ದು ಎಲ್ಲ ಬ್ರಾಂಡೆಡ್ ಸರ್, ಬ್ರಾಂಡೆಡ್ ಐಟಮ್ಸ್. ನೀವು ಯಾವಾಗಲೂ ತಗೊಳ್ಳೋದು ಏನಾದರೂ ಆದ್ರೆ ನಾವು ರಿಪ್ಲೇಸ್ಮೆಂಟ್ ಮಾಡ್ಕೊಡ್ತೀವ. ಏನಾದರೂ ಸ್ಟಿಚ್ ಹೋದ್ರೆ ನಾವು ಅದಕ್ಕೆ ಇದಕ್ಕೆ ನೋಡಿ ವಾರಂಟಿ ಕೊಡ್ತಿದ್ವಿ. ಕಂಪ್ನಿಯಿಂದ ವಾರಂಟಿ ಬರ್ತದೆ, ಅದಕ್ಕೆ ಕ್ಲೇಮ್ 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 ಆಗಿ ನಿಮಗೆ ಸರಿ ಮಾಡ್ಕೊಡ್ತೀವಿ ಸರ್. ಡೈನಿಂಗ್ ಟೇಬಲ್ ಇದೆ, ಫೋರ್ ಚೇರ್ ಇದೆ, ಸಿಕ್ಸ್ ಚೇರ್ ಇದೆ, ಅಕಾಶಿ ಇದೆ, ಟೀಕ್ ವುಡ್ ಇದೆ ಸರ್. ಇದು ನಮ್ದು teak wood teak wood six chair ಇದೆ ಸರ್. ಇದ್ರದ್ದು ಪ್ರೈಸ್ ಎಂ ಆರ್ ಪಿ ಬಂದ್ಬಿಟ್ಟು ಸೆವೆಂಟಿ ನೈನ್ ತೌಸಂಡ್ ಸರ್. ಇಲ್ಲಿ ನೋಡಿ sir, seventy nine thousand price ಇದೆ. ನಾವು ಆಫರ್ ಪ್ರೈಸ್ ಕೊಡ್ತಾ ಇರೋದು fifty two thousand five ninety nine sir. ಆಮೇಲೆ ತ್ರೀ ಡಿ ಗ್ಲಾಸ್ ಬರ್ತದೆ ಸರ್ ಇದ್ರದ್ದು. ಸರ್, ನಮ್ಮ ಹತ್ರ L E D T Vs thirty two inch, forty three inch, fifty five fifty five inch. ಆಮೇಲೆ ನಾವು ಕಸ್ಟಮೈಸ್ ಸೋಫಾ ಮಾಡ್ತೀವಿ ಸರ್. ಯಾವ ಥರದ್ದು ಸೋಫಾ ಬೇಕು ನಿಮಗೆ ಅದು ಮಾಡಿಕೊಡ್ತೀವಿ ನಾವು. Corner sofa three plus one plus one, ಆಮೇಲೆ dressing tables, office tables, small appliances, refrigerator, D C refrigerator, F F refrigerator, washing machines, ಆಮೇಲೆ ಮಿಕ್ಸರ್ ಎಲ್ಲ ನಮ್ಮ ಹತ್ರ ಇದೆ. ಆಮೇಲೆ ನಾವು ಕರ್ಟನ್ಸ್ ಇದಕ್ಕೆ ಕರ್ಟನ್ಸ್ ಮಾಡ್ತೀವಿ ಸರ್. ಆಮೇಲೆ ನಮ್ಮ ಹತ್ರ grinders, mixer, L E D, ಇದು V-Guard, stabiliser, all types of items ಇದೆ ಸರ್. ಸೊ ನಾವು ಎಲ್ಲ ಐಟಮ್ಸ್ ಆಲ್ಮೋಸ್ಟ್ ನಾವು ಫರ್ನಿಚರ್ದಲ್ಲಿ ಕಸ್ಟಮೈಸ್ ಯಾವ ಯಾವ ಥರ ಬೇಕು ನಿಮಗೆ ಕಸ್ಟಮೈಸ್ ಮಾಡ್ಕೊಡ್ತೀವಿ ಸರ್.
ಈ ಬಾರಿ ಡಿಸ್ಕೌಂಟ್ ಅಂದರೆ ಎಷ್ಟು ಪರ್ಸೆಂಟೇಜ್ ಡಿಸ್ಕೌಂಟ್ ಇದೆ?
ಸರ್, ನಮ್ಮದು ಅಪ್ ಟು ಸೆವೆಂಟಿ ಪರ್ಸೆಂಟ್ ತನಕ ಡಿಸ್ಕೌಂಟ್ ಇದೆ ಸರ್.
ಎಲ್ಲಿಂದ ಎಲ್ಲಿಯವರೆಗೆ?
ಸರ್, ಆಲ್ಮೋಸ್ಟ್ ನಿಮಗೆ ಒಂದು ನಾವು ಟೆನ್ ಪರ್ಸೆಂಟಿಂದ ಸೆವೆಂಟಿ ಪರ್ಸೆಂಟ್ ತನಕ ನಾವು ಡಿಸ್ಕೌಂಟ್ ಮಾಡ್ಕೊಡ್ತೀವಿ ಸರ್.
ಇದು ಈ ಇದು ಡಿಸ್ಕೌಂಟ್ ಮೇಳ ಯಾವ ಡೇಟ್ನಿಂದ ಸ್ಟಾರ್ಟ್ ಆಗಿ ಯಾವ
ಸರ್, ಈ ಡಿಸ್ಕೌಂಟ್ ಮೇಳ ಸರ್ ಆಕ್ಚುಲಿ ಸ್ಟಾರ್ಟ್ ಆಗೋದು ನಮ್ಮದು ಈ ಇವತ್ತಿಂದ ಒಂದನೇ ತಾರೀಕು, ಒಂದು ಫಸ್ಟ್ ಆಗಸ್ಟ್ ಇಂದ ಹದಿನೈದು ಆಗಸ್ಟ್ ವರೆಗೆ ನಮ್ಮದು ಇದೆ. ಇದು ಶ್ರಾವಣ ಮಾಸ ಮತ್ತು Independence Day special clearance sale sir ನಮ್ಮದು ಇದು. ಸರ್, ನಮ್ಮ ಹತ್ರ ಒಂದು ಇನ್ನೊಂದು ಆಫರು ನಡೀತಾ ಇದೆ. ಅದರ ಜೊತೆಗೆ ನಿಮ್ ಅದು ವ್ಯಾಲಿಡ್ ಆಗುತ್ತೆ. So above two thousand purchase ಮಾಡಿದ್ರೆ ಸರ್, ನಮ್ಮ ಹತ್ರ ಒಂದು ಕೂಪನ್ ಇದೆ. ಸೊ ಅಬೌಟ್ ಟೂ ತೌಸಂಡ್ ಅಲ್ಲಿ ನಾವು ಒಂದು ಕೂಪನ್ ಕೊಡ್ತೀವಿ. ಆ ಕೂಪನ್ದಲ್ಲಿ ಫಸ್ಟ್ ಪ್ರೈಸ್ ಬಂದ್ಬಿಟ್ಟು ಟ್ಯೂಬರ್ ಕಾರ್, ರೆನಾಲ್ಟ್ ಟ್ಯೂಬರ್ ಕಾರ್ ಇದೆ sir. Second prize Honda Activa ಇದೆ sir. Third prize sir fifty thousand gold voucher ಇದೆ ಸರ್, ಟೂ ಟೂ ಲಕ್ಕಿ ಕಸ್ಟಮರಿಗೆ.
ದಾಂಡೇಲಿಯ ಜನರಿಗೇನೆ ಈ ಎಲ್ಲ ಆಫರ್ಗಳು ಸಿಗಲಿ, ಈ ಲಕ್ಕಿ ಇದೆಲ್ಲ ಕಾರ್ ಗೀರ್ ಎಲ್ಲ ಬರಲಿ. ಹಾಗಾಗಿ ದಾಂಡೇಲಿಯ ಜನ ಹೆಚ್ಚು ಹೆಚ್ಚು ನಿಮ್ಮ ನಮ್ಮ ಬ್ರೌನ್ ವುಡ್ ಶೋರೂಮ್ಗೆ ಬನ್ನಿ. ಎರಡು ಸಾವಿರ ಮತ್ತು ಅದಕ್ಕಿಂತ ಮೇಲ್ಪಟ್ಟು ಆ, ರೂಪಾಯಿಯ ಮೌಲ್ಯ ವಸ್ತುಗಳನ್ನು ಖರೀದಿಸಿ. ಕೇವಲ ಎರಡು ಸಾವಿರ ಅಂತಲ್ಲ, ಎರಡು ಸಾವಿರದ್ದು ಹತ್ತು ಸಾವಿರದವರೆಗೆ ತೆಗೆದ್ರೆ ಐದು ಕೂಪನ್ ಬರುತ್ತೆ ಅಂತ ನಾನು ತಿಳ್ಕೊಂಡಿದ್ದೇನೆ.
ಬರುತ್ತೆ, ಹೌದು ಸರ್.
ಕರೆಕ್ಟ್ ಅಲ್ಲ?
ಹೌದು ಸರ್, ಹೌದು ಸರ್.
ಹಾಗಾಗಿ ನೀವು ಎಷ್ಟು ಪರ್ಚೇಸ್ ಮಾಡ್ತೀರಿ ಅಷ್ಟು ನಿಮಗೆ ಕೂಪನ್ ಸಿಗ್ತದೆ. ಅದಕ್ಕಿಂತಲೂ ಹೆಚ್ಚಾಗಿ ಗ್ಯಾರಂಟಿ, ವಾರಂಟಿ, ಕೈಗೆಟಕುವ ದರದಲ್ಲಿ ಕೂಡ ಇಲ್ಲಿ ಮನೆಗೆ ಬೇಕಾದಂತಹ ಅಗತ್ಯ ಗೃಹ ಬಳಕೆ ವಸ್ತುಗಳು ಆ, ಒಂದೇ ಸೂರಿನಡಿ ಎಲ್ಲವೂ ಲಭ್ಯ ಎನ್ನುವ ರೀತಿಯಲ್ಲಿ ಬ್ರೌನ್ ಶೋರೂಮ್ನಲ್ಲಿ ಸಿಗುವಂಥದ್ದನ್ನು ನಾವು ಗಮನಿಸಬಹುದು. ಇದು ಶ್ರಾವಣ ಮಾಸ ಹಾಗೂ ಆ, ಸ್ವಾತಂತ್ರ್ಯೋತ್ಸವದ ನಿಮಿತ್ತವಾಗಿ ಬ್ರೌನ್ ವುಡ್ ಶೋರೂಮ್ ಪ್ರಾಯೋಜಿಸಲ್ಪಟ್ಟಿರುವಂತಹ ವಿಭಿನ್ನ, ವಿಶಿಷ್ಟ, ವಿನೂತನ ರೀತಿಯಲ್ಲಿ ಜನರಿಗಾಗಿ, ಜನರ ಅನುಕೂಲಕ್ಕಾಗಿ ವಿಶೇಷವಾದಂತಹ ರಿಯಾಯಿತಿ ದರದಲ್ಲಿ ಮಾರಾಟ. ಧನ್ಯವಾದಗಳು.
ಧನ್ಯವಾದ.